ನಾನು ಹೇಳ್ತಾ ಇದ್ದೆ ಇದಕ್ಕೂ ಮುಂಚೆ ಸಕ್ಕರೆ ಕಾಯಿಲೆ ಬಗ್ಗೆ. ಈಗ ಸಕ್ಕರೆ ಕಾಯಿಲೆ, ಮಧುಮೇಹ ಅಂತ ಹೇಳ್ತೀವಿ. ಇಂಥವ್ರಿಗೆ ಸಾಮಾನ್ಯವಾಗಿ ಸುಸ್ತು ಬಹಳ ಬೇಗ ಆಗತ್ತೆ. ಏನೇ ಒಂದು ಕೆಲಸ ಮಾಡೋದಿರ್ಬೋದು, ಏನೇ ಮಾಡೋಕ್ಕೂ ಶರೀರ ಸಾಥ್ ಕೊಡಲ್ಲ ಅಲ್ವಾ? ಅದಕ್ಕೆ ಆಹಾರ ಪದ್ಧತಿ, ಆಹಾರ ಪದ್ಧತಿಯಲ್ಲಿ ಒಂದು ಜೋಡಣೆ, ಏನ್ ಜೋಡಣೆ ಮಾಡ್ಕೊಳ್ಬಹುದು? ಒಂದು ಮುದ್ದೆಯನ್ನ ಮಾಡುವಂಥದ್ದು. ಯಾವುದು? ಮೆಂತೆಯ ಮುದ್ದೆ. ಮೆಂತೆ ಮುದ್ದೆ ಅಂದಿದ್ ಕೂಡಲೇ ಕಹಿಯಲ್ಲಪ್ಪ ಅಂತ ಅನ್ನಿಸ್ಕೊಳ್ಬೋದು. ಆದರೆ ನಾಲ್ಕು ರೀತಿಯಾದಂತಹ ಪದಾರ್ಥಗಳನ್ನ ಬೆರೆಸ್ಕೊಳ್ಳುವಂಥದ್ದು. ಯಾವುದು? ಅಕ್ಕಿ, ಉದ್ದಿನ ಬೇಳೆ, ಗೋಧಿ ಮತ್ತು ಮೆಂತೆ. ಇದಿಷ್ಟು ಕೂಡ ಸಮ ಪ್ರಮಾಣದಲ್ಲಿ ಇರಬೇಕು. ನೀವು ಒಂದೊಂದು ಕೆ ಜಿ ತಗೊಂಡ್ರೆ ಒಂದೊಂದು ಕೆ ಜಿ ಇರಬೇಕು, ಎರಡು ಕೆ ಜಿ ತಗೊಂಡ್ರೆ ಎರಡು ಕೆ ಜಿ ಇರಬೇಕು. ಸಮ ಪ್ರಮಾಣದಲ್ಲಿ ಇದನ್ನ ಬೀಸಿಸ್ಕೊಂಡು ಇದರ ಮುದ್ದೆಯನ್ನ ಸೇವನೆ ಮಾಡುವಂಥದ್ದು. ಇದರಲ್ಲೂ ಕೂಡ ಬೆಳಿಗ್ಗೆ ನಾವು ಟಿಫನ್ ಮಾಡೋದು ಬದಲಿಗೆ ಈ ಮುದ್ದೆಯನ್ನ ಸೇವನೆ ಮಾಡೋದು. ಎಷ್ಟು? ಒಂದು ಚಿಕ್ಕ ಮೋಸುಂಬೆ ಹಣ್ಣಿನ ಗಾತ್ರದಷ್ಟು ಮಾತ್ರ ಅದನ್ನ ಸೇವನೆ ಮಾಡೋದ್ರಿಂದ ಅದಕ್ಕೆ ಜೊತೆಗೆ ತುಪ್ಪವನ್ನ ಬೆರೆಸ್ಕೊಳ್ಬೇಕಾಗತ್ತೆ. ಯಾಕೆ ಅಂದ್ರೆ ಇದು ಸಮಶೀತೋಷ್ಣವಾಗಿರುತ್ತೆ, ಅಂದ್ರೆ ಉಷ್ಣಾಂಶವನ್ನು ಕೊಡ್ತಾ ಇರತ್ತೆ. ತುಪ್ಪದ ಜೊತೆ ತುಪ್ಪವನ್ನ ಹಾಕೊಂಡು ಈ ಒಂದು ಮುದ್ದೆಯನ್ನ ಸೇವನೆ ಮಾಡೋದ್ರಿಂದ ರೆಗ್ಯುಲರ್ ಅಂದ್ರೆ ಬೆಳಿಗ್ಗೆ ಮತ್ತು ರಾತ್ರಿ ಒಂದು ಮೋಸುಂಬೆ ಹಣ್ಣಿನ ಗಾತ್ರದಷ್ಟು ಈ ಮೆಂತೆ ಮುದ್ದೆಯನ್ನ ತಗೊಳ್ಳೋದ್ರಿಂದ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆ ಕಾಣುವಂಥದ್ದು ಇದೆ. ಜೊತೆಗೆ ಯಾವುದೇ ರೀತಿಯಾದಂತಹ ಸುಸ್ತಾಗೋದಾಗಿರ್ಬೋದು, ಆಯಾಸ, ದಣಿವು ಅಂತ ನಾವ್ ಏನೇನ್ ಹೇಳ್ತೀವಲ್ಲ ಅದ್ಯಾವುದೂ ಕೂಡ ನಿಮ್ ಹತ್ರಕ್ಕೆ ಬರಲ್ಲ. ಅಷ್ಟು ಒಳ್ಳೆಯ ಒಂದು ಆಹಾರ ಪದ್ಧತಿ ಮೆಂತೆ ಮುದ್ದೆ. ಇದ್ರಲ್ಲಿ ಸಕ್ಕರೆ ಕಾಯಿಲೆನವ್ರು ಮಾತ್ರ ತಿನ್ಬೇಕಾ? ಇಲ್ಲ, ಎಲ್ಲರೂ ಕೊಡ್ಬೋದು, ತಗೊಳ್ಬೋದು. ಜೊತೆಗೆ ಈ ಮಕ್ಕಳು ತುಂಬಾ ಆಟ ಆಡುವಂತಹ ಮಕ್ಕಳು, ಸ್ಪೋರ್ಟ್ ಅಲ್ಲಿ ಇರ್ತಕ್ಕಂಥ ಮಕ್ಕಳಿಗೂ ಕೂಡ ಈ ಆಹಾರವನ್ನ ಕೊಟ್ಟಾಗ ಏನಾಗತ್ತೆ, ಇಮ್ಯುನಿಟಿ ಬೂಸ್ಟರ್ ಅಂತಾನು ಹೇಳ್ಬೋದು. ಇದು ಬಹಳ ಅತ್ಯುತ್ತಮವಾದ ಆಹಾರ, ಮನೆಯ ಆಹಾರ. ಇದನ್ನ ಸೇವನೆ ಮಾಡ್ಬೋದಲ್ವಾ? ನಾ ಹೇಳ್ದೆ ಮೆಂತೆ ಮುದ್ದೆ ಬಗ್ಗೆ ಮಾತಾಡಿದ್ವಿ, ಆರೋಗ್ಯದ ಬಗ್ಗೆ, ಡಯಾಬಿಟಿಸ್ ಬಗ್ಗೆ.